ಎಲ್ಲರಿಗೆ ನಮಸ್ಕಾರ. ನಾನು ರುಕ್ಮಿಣಿ ಬೆಂಗಳೂರ್ಲಿಂದ. ಈ ಕ್ಲಾಸ್ 3ನಲ್ಲಿ ಕಟಿಂಗ್ ತೋರಿಸಿದ್ನಲ್ವ, ವರ್ಕ್ ಬ್ಲೌಸು, ಇದೇ ವರ್ಕ್ ಬ್ಲೌಸು. ಈ ವರ್ಕ್ ಬ್ಲೌಸು ಕಟಿಂಗ್ ನಾನು ತೋರಿಸ್ತೇನೆ ನಿಮಗೆ. ನೋಡ್ರಿ, ನೀಟಾಗಿ ನೋಡ್ರಿ. ಇದು ನಿಮ್ಗೆ ಹತ್ರದಲ್ಲಿ ಕೂಡ ತೋರಿಸ್ತೀನಿ. ಎಲ್ಲ ಟೋಟಲ್ ಸ್ಟೋನ್ಸ್ ಇದಾವೆ ಇದ್ರ ಮೇಲೆ ನೋಡ್ರಿ, ಹತ್ರದಲ್ಲಿ ತೋರಿಸ್ತಾ ಇದ್ದೀನಿ. ಟೋಟಲ್ ಸ್ಟೋನ್ಸ್ ಇದಾವಲ್ಲ, ಈ ಸ್ಟೋನ್ಸ್ ರಿಮೂವ್ ಆಗ್ಲಾರ್ದಂಗ. ಮತ್ತೆ ಇಲ್ಲಿ ಜುಮ್ಕಾ ಡಿಸೈನ್ ಕೊಟ್ಟಿದ್ದಾರೆ ಸ್ಲೀವ್ಸಿಗೆ ನೋಡ್ರಿ. ಇದು ಯಾವ ಥರ ಅಂದರೆ ವರ್ಕ್ ಬ್ಲೌಸಲ್ಲಿ ಯಾವ ಥರ ಸ್ಟಿಚಿಂಗ್ ಮಾಡಬೇಕು. ಈ ಕ್ಲಾಸ್ 3ನಲ್ಲಿ ಕಟಿಂಗ್ ತೋರಿಸಿದೆ ಇದೇ ಬ್ಲೌಸು, ಸರಿನಾ? ಇವಾಗ ಇದೇ ಬ್ಲೌಸ್ ಅಂದರೆ ಮೇನ್ ಪೀಸು, ನಾನು ಈ ಪೀಸನ್ನ ಕಟಿಂಗ್ ಮಾಡಿರಲಿಲ್ಲ. ಈ ಪೀಸನ್ನ ಇವಾಗ ಕಟಿಂಗ್ ಮಾಡಿ ತೋರಿಸ್ತೀನಿ. ಯಾಕಂದರೆ ಇದನ್ನ ಹೆಂಗೆ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ. ಸೊ ಎಷ್ಟು ಮಾರ್ಜಿನ್ ಎಲ್ಲಿ ಬಿಡ್ಬೇಕು ಅನ್ನೋದು ಇದು ಗೊತ್ತಾಗಲ್ಲ. ಸೊ ಅದಕ್ಕೆ ಈ ಬ್ಲೌಸನ್ನ ಇವಾಗ ಕಟಿಂಗು, ನಿನ್ನೆ ಕಟಿಂಗ್ನಲ್ಲಿ ಕ್ಲಾಸ್ 3ನಲ್ಲಿ ಲೈನಿಂಗ್ ಕಟಿಂಗ್ ಇತ್ತು, ಕ್ಲಾಸ್ 4ನಲ್ಲಿ ಮೇನ್ ಪೀಸು ಕಟಿಂಗ್ ಇರುತ್ತೆ. ಇವಾಗ ಇದನ್ನ ಕ್ಲಾಸ್ ಹೆಂಡ್ ವರ್ಕ್ ನೋಡ್ರಿ, ಕಟಿಂಗ್ ಯಾವ್ದನಿದ್ರು ಕೂಡ ನಾನು ಏನು ಹೇಳ್ತೀನಿ ಅನ್ನೋದು ಹೆಂಡ್ ವರ್ಕ್ ನೋಡ್ರಿ. ಸ್ಕಿಪ್ ಮಾಡೋದು, ಫಾಸ್ಟಾಗಿ ಇಟ್ಕೊಳ್ಳೋದು ನೋಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಿಮಗೆ ಕರೆಕ್ಟಾಗಿ ಅವಗಾಹನೆ ಬರಬೇಕು, ನೀವು ಕರೆಕ್ಟಾಗಿ ಟೈಲರಿಂಗ್ ಕ್ಲಾಸಸ್ ಕಲಿಬೇಕು. ಯಾಕಂದ್ರೆ ನಾನು ಹೇಳಿದ್ನಲ್ಲ, ಒಂದು 35 ಕಟಿಂಗ್ ಇದ್ದಾವೆ. 35 ಕಟಿಂಗ್ನಲ್ಲಿ ಎಂಡ್ವರೆಗೂ ಫುಲ್ಲು ಫೈನಲ್ವರೆಗೂ ಅವೆಷ್ಟು ಕ್ಲಾಸಸ್ ಆದವು ಗೊತ್ತಿಲ್ಲ. ಪ್ರತಿಯೊಂದು ನಾನು ಎಲ್ಲನೂ ಟೋಟಲ್ A to Z ಹೇಳ್ಕೊಡ್ತೀನಿ. 35 ಕಟಿಂಗ್ಸು, 35 ಕಟಿಂಗ್ಸ್ ಅಂದರೆ ಕಟಿಂಗ್ ಮಾತ್ರ 35, ಕ್ಲಾಸಸ್ ಎಷ್ಟಾಗ್ತೋ ಗೊತ್ತಿಲ್ಲ. ಇವಾಗ ಕಟಿಂಗ್ನಲ್ಲಿ ಅಂದರೆ ಒಂದು ಪ್ಲೇನ್ blouse ಕಟಿಂಗ್ ಆಯಿತು, ಇದು ವರ್ಕ್ ಬ್ಲೌಸ್ ಒಂದು ಕಟಿಂಗ್ ಆಯಿತು. ಇನ್ನು ಸ್ಟಿಚಿಂಗು ಅವು ಅಂದರೆ ಎರಡೇ ಕಟಿಂಗು ಮೈನಸ್ ಆದಂಗೆ ಇನ್ನು 33 ಕಟಿಂಗ್ ಇದಾವ ಅಂತ ಅರ್ಥ, ಸರಿನಾ? ನಾನು ಯಾವಾಗ ನಿಮ್ಗೆ ಕ್ಲಾಸ್ ಆದಮೇಲೆ ಇದ್ರ ಕ್ಲಾಸ್ ಕಂಪ್ಲೀಟ್ ಅಂದರೆ ಒಂದು ಕಟಿಂಗ್ ಆದಮೇಲೆ ಅದ್ರ ಕಂಪ್ಲೀಟು ಎಷ್ಟೆಷ್ಟು ಕ್ಲಾಸಸ್ ಅಥವಾ ಅದೆಲ್ಲ ಆದಮೇಲೆ ಒಂದು ಮೈನಸ್ ಮಾಡ್ತೀನಿ. ಅಂದರೆ ನನಗೂ ಗೊತ್ತಾಗ್ಬೇಕಲ್ಲ ನಾನು 35ರಲ್ಲಿ ಎಷ್ಟು ಕಟಿಂಗ್ ಹೇಳ್ತಾ ಇದ್ದೀನಿ ನಿಮ್ಗೆ ಅನ್ನೋದು. 35 ಕಟಿಂಗ್ ಪ್ರಾಪರಾಗಿ ಎಲ್ಲನೂ ಹೇಳ್ಕೊಡ್ತೀನಿ. ಇದು ಮೊದಲು ವಿಡಿಯೋದಲ್ಲಿ ಎಲ್ಲ ಹೇಳಿದೆ ನಮಗೆ ಎಷ್ಟೆಷ್ಟು ಇರ್ತಾವೆ, ಏನೇನು ಇದಾವೆ ಅಂತ. ಇವಾಗ ನೀನು ಯಾರನ್ನ ಒಂದು ವೇಳೆ ಆ ವಿಡಿಯೋ ನೋಡಿಲ್ಲ ಅಂದರೆ ನಾನು ವಿಡಿಯೋಸಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಎಲ್ಲ videos class 1, class 2, class 3, ಇದು ಕ್ಲಾಸ್ 4, ಸರಿನಾ? ನೀಟಾಗಿ ಒಂದು ಸ್ಟೆಪ್ ಬೈ ಸ್ಟೆಪ್ಪು ನೀಟಾಗಿ ಕಲಿತು ಮುಂದಕ್ಕೆ ನೀವು ನೀಟಾಗಿ ಒಂದು ಒಳ್ಳೆ ಟೈಲರ್ ಆಗ್ಬೇಕಂತ ನನ್ನ ಉದ್ದೇಶ, ಸರಿನಾ? ಇನ್ನೊಂದೆರಡು ಕಾಮೆಂಟ್ ಬಂದಿದ್ದಾವೆ. ಆ ಕಾಮೆಂಟಿಗೆ ಏನಪ್ಪ ಅಂದರೆ, ಹುಕ್ಸು ಫ್ರಂಟ್ ಹುಕ್ಸು ಹಾಕಿ ಶೋಲ್ಡರ್ ಮೆಜರ್ಮೆಂಟ್ ತೊಗೋಬೇಕಾ ಇಲ್ಲ ಬಿಟ್ಟು ತೊಗೋಬೇಕಾ? ಶೋಲ್ಡರ್ ಹುಕ್ಸು ತೆಗೆದು ತೊಗೋಬೇಕು. ಅದನ್ನು ಇವಾಗ ನಾನು ವಿಡಿಯೋದಲ್ಲಿ ಇವಾಗ ತೋರಿಸ್ತೀನಿ, ಇವಾಗ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತೆ ಆಮೇಲೆ ಶೋಲ್ಡರ್ಗೂ ಹಾರ್ಮೋಲ್ಗೂ ತುಂಬ ಪ್ರಾಬ್ಲಮ್ಸು. ನಿನ್ನೆ ಈ ವಿಡಿಯೋದಲ್ಲಿ ಕಟಿಂಗ್ ಹೇಳಿದ್ನಲ್ಲ, ಅದರಲ್ಲಿ ಎಲ್ಲ ನೀಟಾಗಿ ಶೋಲ್ಡರು ಹಾರ್ಮೋಲ್ಗೆ ಏನು ದೊಡ್ಡ ಪ್ರಾಬ್ಲಮ್ ಇಲ್ಲ. ನೀವು ನೀಟಾಗಿ ನೋಡ್ಕೊಂಡ್ರೆ ಎಲ್ಲನೂ ಬರುತ್ತೆ ನಿಮಗೆ.
ನೀವು ನಿಧಾನವಾಗಿ ಅಂದರೆ ವಿಡಿಯೋನ ಫುಲ್ ಕಂಪ್ಲೀಟಾಗಿ ಚೆಕ್ ಮಾಡ್ಕೊಳ್ಳಿ. ಫಸ್ಟು ಚೆಕ್ ಮಾಡಿಕೊಂಡು ನಿಧಾನವಾಗಿ ಏನೇನು ಹೇಳ್ತಾ ಇದ್ರ ಆದರೆ ಪಾಯಿಂಟ್ ಆಫ್ ಏನೇನಿದೆ ಅದನ್ನು ಕ್ಯಾಚ್ ಮಾಡ್ಕೊಳ್ಳಿ. ಆವಾಗ ನಿಮ್ಗೆ ಗೊತ್ತಾಗುತ್ತೆ. ನಾನು ಹೇಳಿದ ಪ್ರಕಾರ ನೀವು ಮಾಡಿಲ್ಲ, ನಿಮ್ಮ ಸ್ವಂತ ಮಾಡಿದಪ್ಪ ಅಂದರೆ ಪ್ರಾಬ್ಲಮ್ ಆಗುತ್ತೆ. ಒಂದು ಸರ್ತಿ ಅರ್ಥ ಆಗಿಲ್ಲ, ನಾ ವಿಡಿಯೋ ಮುಂದಿಟ್ಕೊಂಡು ಮತ್ತೊಂದು ಸರ್ತಿ ನೋಡಿ ವಿಡಿಯೋನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಿ. ಯಾಕಂದ್ರೆ ನಾನು ನಿಧಾನವಾಗಿ ನೀಟಾಗಿ ತಿಳಿಸ್ತಾ ಇದ್ದೇನೆ. ಹಾರ್ಮೋಲ್ಗೆ ಮತ್ತು ಹಾರ್ಮೋಲ್ ಸಮಸ್ಯೆ ಅಂತೂ ತುಂಬ ಚೆನ್ನಾಗಿದೆ. ಹಾರ್ಮೋಲ್ ಶೋಲ್ಡರ್ ಪ್ರಾಬ್ಲಮ್ ತುಂಬ ಇದೆ ಸರ್. ಇವೆಲ್ಲನೂ ಅಂದರೆ ಬರೋ ವಿಡಿಯೋದಲ್ಲೆಲ್ಲನೂ ಒಂದೊಂದು ಒಂದೊಂದು ಪಾಯಿಂಟ್ ಹೇಳ್ಕೊಂತಾನೆ ಹೋಗ್ತೀನಿ. ಎಲ್ಲದರಲ್ಲಿ ಮಿಸ್ ಮಾಡಬೇಡ್ರಿ. 35 ಕಟಿಂಗ್ ಇರ್ತವೆ, ಕ್ಲಾಸಸ್ 100 ಆಗ್ತವೆ, 150 ಆಗ್ತವೆ, ಗೊತ್ತಿಲ್ಲ ನನಗೆ. ಯಾಕಂದರೆ ಸ್ಲೀವ್ಸ್ ಬೇರೆ ಇರ್ತದೆ, ಎಲ್ಲರ ಪೈಪಿಂಗ್ ಇರ್ತದೆ, ಉಕ್ಸ್ಪಟ್ಟಿ ಕಾಜಾಪಟ್ಟಿ ಎಷ್ಟು ಯಾರಿಗೂ ಬರಲಿಲ್ಲ ಟೈಲರಿಂಗ್ ಅಂದ್ರೆ ಅವ್ರು ನೀಟಾಗಿ ಕಲಿಯಂಗೆ ನಾನು ಹೇಳ್ಕೊಡ್ತೀನಿ, ಸರಿನಾ? ಇವಾಗ ಉಕ್ಸು ಹಾಕಿ ಮೆಜರ್ಮೆಂಟ್ ತೊಗೋವಾಗ, ಉಕ್ಸು ಬಿಟ್ಟು ಮೆಜರ್ಮೆಂಟ್ ತೊಗೋಬೇಕನ್ನೋದು ವಿಡಿಯೋದಲ್ಲಿ ತೋರಿಸ್ತೀನಿ ಬನ್ನಿ. ಹಾಗೆ ಇದರ ಕಟಿಂಗ್ ಹೆಂಗೆ ಮಾಡ್ಬೇಕು ಅದನ್ನು ನೋಡಿ, ವಿಡಿಯೋ ಕಂಪ್ಲೀಟಾಗಿ ನೋಡ್ರಿ, ಯಾವುದು ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ, ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ಹಾಗೆ ಒಂದು ಲೈಕ್ ಮಾಡಿರಿ, ನಿಮ್ಗೆ ಏನು ಅನಿಸ್ತದೆ ಕಾಮೆಂಟ್ ಮಾಡಿರಿ. ಇನ್ನೊಬ್ರು ಯಾರನ್ನ ನಿಮ್ಮಂಗೆ ಯಾರನ್ನ ಕಲಿಯೋರು ಹೊಸೊಬ್ರು ಇದ್ರೆ ಅವ್ರಿಗೆ ಶೇರ್ ಮಾಡಿರಿ. ಯಾಕಂದರೆ ನೀವು ಒಬ್ರಿಗೆ ಹೆಲ್ಪ್ ಮಾಡಿದ್ರೆ ದೇವ್ರು ನಿಮ್ಗೆ ಒಳ್ಳೇದು ಮಾಡ್ತಾನೆ, ಸರಿನಾ? ಬನ್ನಿ ಈಗ ವಿಡಿಯೋದಾಗ ಹೋಗೋಣ. ಶೋಲ್ಡರ್ ಮೆಜರ್ಮೆಂಟು ಯಾವ ಥರ ತೊಗೋಬೇಕನ್ನೋದು ಕಾಮೆಂಟ್ ಅಲ್ವಾ, ಅದಕ್ಕೆ ಆನ್ಸರ್ ಕೊಡ್ತಾ ಇದ್ದೀನಿ ಫಸ್ಟ್ ನಾನು. ಇದು ನೀಟಾಗಿ ಉಕ್ಸ್ ಹಾಕಕ್ಕೆ ಹೋಗ್ಬಾರ್ದು, ಸರಿನಾ? ಉಕ್ಸ್ ಹಾಕ್ಲಾರ್ದಂಗೆ ನೀಟಾಗಿ ಹಿಂಗೆ ಸೆಟ್ ಮಾಡ್ಕೊಳ್ಳಿ. ಬ್ಲೌಸ್ನ ಸೆಟ್ ಮಾಡಿಕೊಂಡು ಯಾರಾದ್ರೂ ಕಾಮೆಂಟ್ ಮಾಡಿದರೆ ಅವ್ರು ನೋಡ್ಕೊಳ್ಳಿ ನೀಟಾಗಿ. ಇದು ನಿಮ್ಗೆ ಕಾಮೆಂಟ್ ಮಾಡಿದವ್ರು ಇರಲಿ, ನಿಮ್ಗೆ ಮಾಡ್ಲಾರ್ದವ್ರು ಇರಲಿ, ಯಾರಿಗಾನಾಗಲಿ ಎಲ್ಲರಿಗೂ ಯೂಸ್ ಆಗುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಈ ಥರ ಉಕ್ಸೆ ನಾನು ಹಾಕಕ್ಕೆ ಹೋಗ್ಬೇಡ್ರಿ. ಹಾಕ್ಲಾರ್ದಾನೆ ಇಲ್ಲಿ ಇದೆಯಲ್ಲ ಈ ಈ ಈ ಪಾಯಿಂಟ್ಲಿಂದ ಈ ಪಾಯಿಂಟ್ವರೆಗೆ, ಇದು ಕರೆಕ್ಟಾಗಿ ಈ ಪಾಯಿಂಟ್ಲಿಂದ ಈ ಪಾಯಿಂಟ್ವರೆಗೆ ಎಷ್ಟಿದೆಯೋ ನೋಡ್ಕೋಬೇಕು ನೀವು. ಅಂದರೆ ಹಿಂಗೆ ಅಗಲ ಮಾಡಬಾರ್ದು, ಹಂಗಂತ ಹಿಂಗೆ ಹತ್ರನೂ ಮಾಡಬಾರ್ದು. ಬ್ಲೌಸ್ ಕಾಮನಾಗಿ ನಾವು ಹೆಂಗೆ ಹಾಕ್ತೀವೋ ಆ ಥರನೇ ಇರ್ಬೇಕು. ಈಗ ಹಾಕೊಂಡ್ರೆ ಹೆಂಗಿರುತ್ತೋ ಬ್ಲೌಸ್ ಅದೇ ಥರ ಇರಬೇಕು. ಉಕ್ಸೇನು ಹಾಕೋದು ಅವಶ್ಯಕತೆ ಇಲ್ಲ. ಇವಾಗ ಹಿಂಗೆ ಹಿಡಿದು ಹಿಂಗೆ ಹಿಡಿದ್ರೆ ಇದಕ್ಕೆ ಎಷ್ಟು ಬಂತು? 11 ಇಂಚು ಬಂತು. 11ರಲ್ಲಿ 5ಕ್ಕೆ ಈಗ ಶೋಲ್ಡರ್ ಇಟ್ಕೊಂತೀವಲ್ಲ, ಈ ಬ್ಲೌಸ್ ಬ್ಯಾಕ್ ಪೀಸ್ ಇದೆಯಲ್ಲ ಇದು ನೋಡ್ರಿ, ಇಲ್ಲಿ ನಾನು ಕಟಿಂಗ್ ಮಾಡಿದ ಬ್ಲೌಸೇ ತೋರಿಸ್ತಾ ಇದ್ದೀನಿ. ಇವಾಗ ಇಲ್ಲಿ 5 ಇಂಚ್, 5.5 ಇಂಚು ಇಟ್ಕೋಬೇಕು, ಸರಿನಾ? ಇಲ್ಲಿ 5.5 ಇಟ್ಟಿದ್ಮೇಲೆ ಇಲ್ಲಿ ಕೂಡ ಹಂಗೆ 1.5 5.5 ಹಾಕೊಳ್ಳಿ. ಇದು ಕರೆಕ್ಟಾಗಿ ನಿಮ್ಗೆ ಸೆಟ್ ಆಗುತ್ತೆ. ಇಲ್ಲಿ ಎಷ್ಟು ಹಾಕಿದ್ರೋ ಇಲ್ಲಿ ಅಷ್ಟೇ ಹಾಕಿ ಹಾರ್ಮೋಲ್ ಸೆಟ್ ಮಾಡ್ಕೊಳ್ಳಿ ಫಸ್ಟ್. ಇದರ ಹಾರ್ಮೋಲ್ ಎಷ್ಟಿದೆಯೋ ಇದರಲ್ಲಿ ಚೆಕ್ ಮಾಡಿ. ಮತ್ತೆ ಮತ್ತೆ ತಿಳಿಸ್ತಾ ಇದ್ದೀನಿ ನಾನು ಇದನ್ನ, ಇದರಲ್ಲಿ ಕೂಡ ಹೇಳಿದ್ದೀನಿ, ಮತ್ತೆ ಇಲ್ಲಿ ಕೂಡ ಹೇಳ್ತಾ ಇದ್ದೀನಿ. ಇನ್ನು ಎಕ್ಸ್ಟ್ರಾ ಇದು ಈ ಥರ ಟೇಪ್ ಇಟ್ಕೊಂಡು ಚೆಕ್ ಮಾಡಿಕೊಂಡು, ಇದು 9 ಇದೆ, 9 ಅಲ್ಲ ಸಾರಿ 8, ಒಂದ್ಸಲ ಚೆಕ್ ಮಾಡೋಣ. ಹಾಂ, 8 ಇದೆ, 8. ಇವಾಗ ನೀವು ಇಲ್ಲಿ 5.5 ಹಾಕಿದ್ರಲ್ವ, ಅರ್ಧ ತಗೊಂಡು ಇಲ್ಲಿನ 5.5 ಹಾಕಿ, ಹಾಕಿದ ಮೇಲೆ ಇದನ್ನು 8 ಬರ್ತಾ ಇದೆಯಲ್ಲ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಟೇಪ್ ಇಟ್ಕೊಂಡು. 8 ಕರೆಕ್ಟಾಗಿ ಬರ್ತದೆ ನೋಡಿ, ಕರೆಕ್ಟಾಗಿ 8 ಆಯಿತಾ? ಈ ಥರ ಮೆಜರ್ಮೆಂಟ್ ತಗೋಬೇಕು. ಇದು ಶೋಲ್ಡರ್, ಇದು ಹಾರ್ಮೋಲ್. ಈ ಸಮಸ್ಯೆಲಿಂದ ತುಂಬ ಜನ ಪ್ರಾಬ್ಲಮ್ ಆಗ್ತಾ ಇದೆ. ಇದು ಸಮಸ್ಯೆ ನೀವು ನೀಟಾಗಿ ಅರ್ಥ ಮಾಡ್ಕೊಂಡ್ರೆ ಏನು ದೊಡ್ಡ ವಿಷಯ ಅಲ್ಲ.
ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಮಾತ್ರ ದೊಡ್ಡ ವಿಷಯನ ಆಗುತ್ತೆ, ಸರಿನಾ? ಇವಾಗ ಇದು ಶೋಲ್ಡರ್ ತೋರಿಸಿದ್ನಲ್ವ, ಈ ಕಾಮೆಂಟಿಗೆ ಆನ್ಸರ್ ಕೊಟ್ಟು ನೀವು. ಇವಾಗ ಈ ಬ್ಲೌಸ್ಗೆ ನಾವು ವರ್ಕ್ ಬ್ಲೌಸ್ ಅಲ್ವಾ, ನಿನ್ನೆ ಕ್ಲಾಸ್ 3 ನೋಡಿರೋದು ಲೈನಿಂಗ್ ಕಟಿಂಗು. ಇವಾಗ ಮೇನ್ ಪೀಸ್ ಕಟಿಂಗು ಮಾಡ್ಕೊಳ್ಳೋಣ. ಫಸ್ಟ್ ಏನು ಮಾಡೋದು, ಸ್ಲೀವ್ಸು ಕಟಿಂಗ್ ಮಾಡ್ಕೊಳ್ಳೋಣ. ಯಾಕಂದ್ರೆ ವರ್ಕ್ ಬ್ಲೌಸಲ್ಲಿ ತುಂಬ ಕಷ್ಟ ಆಗುತ್ತೆ, ಕೆಲವೊಂದು ಜನ ಗೊತ್ತಾಗಲ್ಲ ಹೆಂಗೆ ಮಾಡ್ಬೇಕನ್ನೋದು. ಒಂದು ಈ ಕಡೆ ಹೋಗಿರುತ್ತೆ, ಒಂದು ಈ ಕಡೆ ಬಂದಿರುತ್ತೆ. ಸೊ ಅದಕ್ಕೋಸ್ಕರ ನಾವೇನು ಮಾಡ್ಬೇಕಂದ್ರೆ ಇಲ್ಲಿ ನೋಡ್ರಿ, ಇದು ಇಟ್ಕೊಂಡು ಇದನ್ನ ಹಿಡಿದಿಟ್ಕೊಂಡು ಇಲ್ಲಿ ಇಲ್ಲಿ ಕರೆಕ್ಟಾಗಿ ಸೆಟ್ ಮಾಡ್ಕೋಬೇಕು. ಇಲ್ಲಿ ಇಲ್ಲಿ ಕರೆಕ್ಟಾಗಿ ಸೆಟ್ ಮಾಡಿಕೊಂಡು ಇದನ್ನ ತಗೊಂಡು ಹೋಗ್ಬಿಟ್ಟು ಇಲ್ಲಿಗೆ ಈ ಥರ ಫೋಲ್ಡ್ ಮಾಡಬೇಕು. ಸ್ಲೀವ್ಸ್ಗೆ ಯಾವ್ದಾರ ವರ್ಕ್ ಇರಲಿ ಈ ಥರ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ಯಾಕಂದ್ರೆ ಇದು ಇವೆರಡು ಸಮವಾಗಿ ಹಿಡ್ಕೋಬೇಕು. ಇಲ್ಲಿ ಇಲ್ಲಿ ಎರಡು ಸ್ಲೀವ್ಸು ಸಮವಾಗಿ ಹಿಡ್ಕೋಬೇಕು. ನೋಡ್ರಿ, ಮತ್ತೊಂದು ಸಲ ತೋರಿಸ್ತಾ ಇದ್ದೆ ನಾನು. ಇಲ್ಲಿ ಕೆಳಗಿಂದ ಇಲ್ಲಿದೆ, ಇಲ್ಲಿದೆ, ಇದ್ರ ಮೇಲೆ ಇದು ಇಟ್ಬಿಟ್ಟಿದ್ದೀನಿ. ಇಟ್ಬಿಟ್ಟು ಇದನ್ನ ತಗೊಂಡೋಗಿ ಇಲ್ಲಿ ಕರೆಕ್ಟ್ ಇಲ್ಲಿ ಇದೆಯಲ್ಲ ಈ ಪಾಯಿಂಟ್ ಅಪ್ಗೆ ಇದನ್ನ ಸೆಟ್ ಮಾಡ್ಬೇಕು. ಸೆಟ್ ಮಾಡಿದ ಮೇಲೆ ಸ್ಲೀವ್ಸ್ ಇದೆಯಲ್ಲ, ಈ ಸ್ಲೀವ್ಸ್ನ ನಾವು ತಗೋಬೇಕು. ಈ ಥರ ನೀಟಾಗಿ ತಗೊಂಡ್ಬಿಟ್ಟು ಇದನ್ನ ಇಲ್ಲಿ ಈ ಥರ ಇಟ್ಕೋಬೇಕು. ಇಟ್ಕೊಂಡು ಇಲ್ಲಿ ಏನಾನ ಕಟಿಂಗ್ ಅಡ್ಡ ಬರ್ತಾ ಇದೆ ಒಂದ್ಸಲ ಚೆಕ್ ಮಾಡ್ಕೋಬೇಕು. ಈ ಥರ ಕೈಲಿಂದ ಗೊತ್ತಾಗುತ್ತಲ್ಲ ನಮಗೆ. ಇವಾಗ ಇದರ ಮೇಲೆ ನೀವು ಇದನ್ನಿಟ್ಟೆ ಕಟ್ ಮಾಡಕ್ ಹೋಗ್ಬೇಡ್ರಿ. ಇದ್ರ ಮೇಲೆ ಸ್ವಲ್ಪ ಒಂದು ಹಾಫ್ ಇಂಚ್ ಮಾರ್ಜಿನ್ ಎಕ್ಸ್ಟ್ರಾ ತಗೊಂಡು ಈ ಥರ ಮಾರ್ಕಿಂಗ್ ಹಾಕೊಳ್ಳಿ. ನೋಡ್ರಿ, ನಾನು ಹಾಕಿದ್ನಲ್ಲ ಈ ಥರ. ಈ ಥರ ಆದಮೇಲೆ ಇದನ್ನ ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ಒಂದು ನಮಸ್ಕಾರ, ಇದಕ್ಕೆ ಒಂದು ನಮಸ್ಕಾರ ಮಾಡಬೇಕು ಕಂಪಲ್ಸರಿ. ಇದು ನಮಸ್ಕಾರ ಮಾಡಿಕೊಂಡು ಈ ಕತ್ತರಿನ ಸ್ಟಾರ್ಟ್ ಮಾಡ್ಬೇಕು. ಕತ್ತರಿಗೆ ನಮಸ್ಕಾರ ಮಾಡಲೇಬೇಕು. ಇದು ಈ ಥರ ನೋಡಿ ಮಾರ್ಕಿಂಗ್ ಹಾಕಿನಲ್ಲ, ಈ ಕೈ ಹಿಂಗೆ ಇರಬೇಕು, ಆ ಕೈ ತೆಗಿಬಾರ್ದು. ಇದೆಲ್ಲ ಚೆಕ್ ಮಾಡ್ಕೋಬೇಕು, ಎಲ್ಲಾನು ವರ್ಕ್ ಇದೆಯಾ ಇಲ್ಲ ಅನ್ನೋ ಚೆಕ್ ಮಾಡ್ಕೊಂಡು ಇದನ್ನ ಮಾಡ್ಬೇಕು. ಆಮೇಲೆ ಇದನ್ನ ಕೈ ಇಟ್ಕೊಂಡು ಹಿಂಗ ತಿರ್ಸ್ಕೊಂಡು ನಮ್ಮ ಕಡೆ, ಅಂದ್ರೆ ನೀವು ನಿಮ್ಮ ಕಡೆ ಇದು ಮಾರ್ಕಿಂಗ್, ಇಲ್ಲಿಗೆ ಒಂದು ಮಾರ್ಕಿಂಗ್, ಸಾರಿ ಕಟಿಂಗ್ ಈ ತರ. ಇವಾಗ ಇದು ನೋಡ್ಕೊಂಡ್ರೆ ಇದು ಏನ್ ಮಾಡ್ಬೇಕಂದ್ರೆ ಇದು ಇದೆಯಲ್ಲ ಇಲ್ಲಿ ಇದನ್ನ ಇಟ್ಕೊಂಡು ಇದು ಈ ತರ ಎರಡು ಸಮವಾಗಿ ಹಿಡ್ಕೊಂಡು ಇಲ್ಲಿ ಒಂದು ಸ್ಮಾಲು ಕಟ್ ಇಡ್ಬೇಕು. ಯಾಕಂದ್ರೆ ನಿಮ್ಗೆ ಗೊತ್ತಾಗಬೇಕು ನಮ್ಗೆ ಇಲ್ಲಿ ಮಿಡಿಲ್ ಕರೆಕ್ಟಾಗಿ ಬರುತ್ತೆ ಅನ್ನೋದು. ಎರಡಿಗೂ ಅದೇ ಥರನೇ ಮಾಡ್ಕೋಬೇಕು, ಸೇಮ್ ಟು ಸೇಮು. ಇದನ್ನ ಇಟ್ಕೊಂಡು ಇಲ್ಲಿ ನಿಧಾನವಾಗಿ ಸ್ವಲ್ಪ ಸಣ್ಣ ಇಟ್ಕೋಬೇಕು ಕಟ್ಟು. ಹಂಗೆ ಇದಕ್ಕೂ ಲೈನಿಂಗ್ ಪೀಸ್ಗೂ ಇಲ್ಲಿ ಮಿಡಿಲಲ್ಲಿ ಕಟ್ ಇಟ್ಕೋಬೇಕು. ಸ್ಟಿಚಿಂಗ್ ಮಾಡಬೇಕಾದ್ರೆ ಕರೆಕ್ಟಾಗಿ ಈ ಸೆಟ್ಟಿಂಗ್ ಏನಿರುತ್ತಲ್ಲ ಈ ಕಟ್ಟಿಗೆ ತಂದು ಇದನ್ನ ನಾವು ಪಾಯಿಂಟೆಡ್ ಮಾಡ್ತೀವಿ ಕರೆಕ್ಟಾಗಿ, ಗೊತ್ತಾಗ್ತಾ ಇದೆಯಲ್ಲ ನಿಮಗೆ? ಆವಾಗ ಸ್ಟಿಚಿಂಗ್ ಮಾಡಿದ್ರೆ ಕೂಡ ಕರೆಕ್ಟಾಗಿ ಇನ್ನ ಈ ಕಡೆ ಹೆಚ್ಚಿಗಿದೆ ನಮಗೆ. ಸೊ ಹೆಚ್ಚಿಗೆ ಇಟ್ಕೊಂಡೆ ನಾವು ಕಟಿಂಗ್ ಮಾಡಬೇಕು, ಓಕೆನಾ? ಇದು ಸ್ಲೀವ್ಸ್ ಕಟಿಂಗ್ ಆಯ್ತು. ಇವಾಗ ನೋಡೋಣ ಯಾವ ಕಟಿಂಗ್ ತಗೊಳ್ಳೋಣ. ಬ್ಯಾಕ್ ಪಾರ್ಟ್ ತಗೊಳ್ಳೋಣ. ಇವಾಗ ನೋಡ್ರಿ, ಬ್ಯಾಕ್ ಪಾರ್ಟ್ ಮಾಡಬೇಕಾದ್ರೆ ಕೂಡ ಈ ಥರ ಇದಿದೆಯಲ್ಲ ಇಲ್ಲಿ, ಇದು ಇಲ್ಲಿ, ಇದನ್ನ ತಗೊಂಡೋಗಿ ಇದನ್ನ ಇಟ್ಕೊಂಡು ಕರೆಕ್ಟಾಗಿ ಇಲ್ಲಿಗೆ ಸೆಟ್ ಮಾಡ್ಕೋಬೇಕು. ಅಂದ್ರೆ ಎಜ್ಜಿಗೆ ಸೆಟ್ ಮಾಡಿಕೊಂಡು ಇದರಲ್ಲಿ ಇದು ಇವೇನು ಇದಾವೆ, ಯಾವುವು ಲಟ್ಕನ್ಸ್ ಇದಾವೆ, ಇದನ್ನು ಸ್ಟಿಚಿಂಗ್ ಯಾವ ಥರ ಮಾಡ್ಬೇಕು ಅನ್ನೋದನ್ನು ತೋರಿಸ್ತೀನಿ. ಅಂದರೆ ಅದೊಂದು ಕ್ಲಾಸೇ ಆಗ್ಬೋದು ಮೋಸ್ಟ್ಲಿ. ಒಂದೊಂದು ಥರ ಒಂದೊಂದಕ್ಕೆ ಒಂದೊಂದು ವಿಡಿಯೋ ಮಾಡ್ತೀನಿ, ಒಂದೊಂದು ಕ್ಲಾಸ್ಗೆ ಅದಕ್ಕೆ ಅಟೆಂಡ್ ಆಗಬೇಕು ನೀವೆಲ್ಲರೂ. ಅದನ್ನು ಮತ್ತೆ ನಿಮ್ಗೆ ಒಂದು ವೇಳೆ ಹೊಸ್ದಾಗಿ ಬಂದರು ಯಾರನ್ನ ಇದ್ರೆ ಕೂಡ ಇದರ ಹಿಂದೆ ಯಾವ ಕ್ಲಾಸ್ ಇದೆ, ಕ್ಲಾಸ್ 2 ಕ್ಲಾಸ್ 1 ಕೂಡ ನೀವು ಚೆಕ್ ಮಾಡ್ಕೊಳ್ಳಿ ಒಂದ್ಸರ್ತಿ. ಆ ಚೆಕ್ ಮಾಡ್ಕೊಂಡ್ರೆ ಈ ಕಟಿಂಗ್ ನಿಮ್ಗೆ ಅರ್ಥ ಆಗೋದು. ಇವಾಗ ಇದಿದೆಯಲ್ಲ, ನಮ್ಗೆ ಇಲ್ಲಿಗೆ ಬೇಕು, ಇದು ಮಾರ್ಕಿಂಗ್ ಇಲ್ಲಿಗೆ ಹಾಕಿದ್ಮೇಲೆ ಇದನ್ನ ಇಲ್ಲಿಗೆ ಇಟ್ಕೊಂಡು ಕರೆಕ್ಟಾಗಿ ಇದಕ್ಕೆ ಸೆಟ್ ಮಾಡ್ಕೋಬೇಕು. ಈ ಥರ ನೋಡಿ, ಈ ಥರ ಕರೆಕ್ಟಾಗಿ ಬಂತಿಲ್ಲಿ. ಓಕೆ, ಇವಾಗ ಏನು ಮಾಡ್ಬೇಕು ಗೊತ್ತಾ, ಇದನ್ನ ಕಟಿಂಗ್ ಮಾಡಬಾರ್ದು, ಈ ಪೀಸನ್ನು ಕಟಿಂಗ್ ಮಾಡಬಾರ್ದು. ಇದು ಕಟಿಂಗ್ ಯಾಕೆ ಮಾಡಬಾರ್ದು ಅನ್ನೋದು ನಾನು ಸ್ಟಿಚಿಂಗ್ ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ಯಾಕಂದ್ರೆ ಇದು ಹಿಂಗೆ ಬಿಟ್ಕೋಬೇಕು, ಬಿಟ್ಕೊಂಡು ಸ್ಟಿಚಿಂಗ್ ಯಾವ ಮಾಡ್ತೀವಲ್ಲ ಅವಾಗ ಇದನ್ನು ಏನು ಪ್ರಾಬ್ಲಮ್ ಅಂತ ಹೇಳ್ತೀನಿ. ಇವಾಗ ಏನು ಮಾಡ್ಬೇಕು ಗೊತ್ತಾ, ಇದನ್ನ ಹಿಂಗೆ ಇಟ್ಬಿಟ್ಟು ನೀಟಾಗಿ ಇದನ್ನು ಒಂದು ಮಾರ್ಕಿಂಗ್ ಹಾಕ್ಬೇಕು. ಅಂದರೆ ಇದು ಇಲ್ಲಿಗೆ ಒಂದು ಮಾರ್ಕು, ಯಾಕಂದ್ರೆ ನಮ್ಗೆ ಗೊತ್ತಾಗ್ಬೇಕಲ್ಲ ಇಲ್ಲಿಗೆ ಇದೆ ಅಂತ. ಸೊ ಇದು ಎಕ್ಸ್ಟ್ರಾ ಇದು ಇಲ್ಲಿ ಕರೆಕ್ಟಾಗಿ ಇದನ್ನು ಕರೆಕ್ಟಾಗಿ ತಗೊಳ್ಳಿ, ಇಲ್ಲಿ ಏನು ಮಾರ್ಜಿನ್ ಬಿಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ಆಲ್ರೆಡಿ ಕೆಳಗಡೆ ಬಿಟ್ಟಿವಿ, ಇಲ್ಲಿ ಸ್ಟಿಚಿಂಗ್ ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ, ನನ್ನ ಕೈ ಇಟ್ಟರೆ ಗೊತ್ತಾಗ್ತಾ ಇದೆ. ಇದು ಇಲ್ಲಿ ಮಾತ್ರ 1 ಇಂಚ್ ಎಕ್ಸ್ಟ್ರಾ, ಇಲ್ಲಿ ಈ ಪೋರ್ಷನ್ಗೆ 1 ಇಂಚ್ ಎಕ್ಸ್ಟ್ರಾ ತಗೊಂಡು ಇದನ್ನ ಈ ಥರ ಎಲ್ಲಾನು ಎಕ್ಸ್ಟ್ರಾ ಇಲ್ಲಿ ಇದು ಫ್ರಂಟ್ ಪಾರ್ಟ್ಗಿದೆ, ಅದನ್ನು ನೋಡ್ಕೋಬೇಕು. ಇಲ್ಲಿ ನೋಡಿ ಗೊತ್ತಾಗ್ತಾ ಇದೆ, ಒಂದು ಕೈ ಹಚ್ಚಿ ನೋಡ್ಕೋಬೇಕು. ಇದನ್ನ ಒಂಚೂರು ಎಕ್ಸ್ಟ್ರಾ ಇದಾಯ್ತಲ್ಲ. ಇವಾಗ ಇದು ತೆಗೆದುಬಿಟ್ಟು ಪಕ್ಕದಲ್ಲಿ ಇಟ್ಕೊಂಡು ಇದು ನೋಡ್ರಿ, ಇವಾಗ ಕಟಿಂಗ್ ಮಾಡೋಣ. ಇಲ್ಲಿ ಸ್ಟಿಚಿಂಗ್ ಹೋಗುತ್ತೆ, ನಮ್ಗೆ ಸ್ಟೋನ್ ಲೈನ್ ಅನ್ನೋದು ಅದರಲ್ಲಿ ಬರಲ್ಲ. ಇದನ್ನ ನಿಧಾನವಾಗಿ ಕಟಿಂಗ್ ಮಾಡ್ಕೋಬೇಕು ನೀಟಾಗಿ, ಅವಸರ ಪಡಬಾರ್ದು, ಆತರ ಪಡಬಾರ್ದು. ಇದನ್ನು ಮಾತ್ರ ಕಟಿಂಗ್ ಮಾಡಕ್ ಹೋಗ್ಬಾರ್ದು, ಯಾಕಂದ್ರೆ ಬಾರ್ಡ್ರು ಆಮೇಲೆ ಹೆಚ್ಚು ಕಡಿಮೆ ಬಂದ್ರೆ ಕೂಡ ನಾವು ಸರಿ ಮಾಡೋಕ್ಕಾಗಲ್ಲ. ಇದು ಹಂಗೆ ಇದ್ದು ಇದು ತಿರ್ಗಾಕಿದ್ಮೇಲೆ ಇದನ್ನ ನೋಡ್ಕೊಂಡು ಕಟಿಂಗ್ ಮಾಡ್ಬೇಕು. ಆದ್ರೆ ಇದಕ್ಕೆ ಮಿಡಿಲ್ ಕರೆಕ್ಟಾಗಿ ಹಿಂಗೆ ತಗೊಂಡಿವಲ್ಲ, ಇಲ್ಲಿ ಒಂದು ಇದಕ್ಕೊಂದು ಕಟ್ಟಿಡ್ಬೇಕು ಮಿಡಿಲ್ಗೆ. ಹಾಗೆ ಮತ್ತೆ ಇದಕ್ಕೊಂದು ಇಲ್ಲಿ ಕರೆಕ್ಟಾಗಿ ಇಟ್ಕೊಂಡು ಇಲ್ಲಿಗೊಂದು ಇದಕ್ಕೊಂದು ಕಟ್ಟಿಟ್ಕೋಬೇಕು. ಯಾಕಂದ್ರೆ ಇದು ಕರೆಕ್ಟಾಗಿ ಮಿಡಿಲ್ಗೆ ಇರ್ಬೇಕಲ್ವಾ, ಅದಕ್ಕೋಸ್ಕರ. ಇವಾಗ ಇದಕ್ಕೂ ಒಂದು ಇಲ್ಲಿ ಒಂದು ಕಟ್ಟು ಬ್ಯಾಕ್ ಸೈಡ್ಗೆ, ಎಲ್ಲಿ ಈ ಬ್ಯಾಕಿಗೆ, ಹಾಗೆ ಮೇಗಲೆ ಕೂಡ ಒಂದು ಕಟ್ಟು ಈ ತರ. ಇದನ್ನ ಇಟ್ಕೊಂಡು ಇದನ್ನ ಆಯ್ತು ಬ್ಯಾಕ್ ಪಾರ್ಟ್ ಕಟಿಂಗ್. ಇವಾಗ ಫ್ರಂಟ್ ಪಾರ್ಟಿಗೆ ಹೋಗೋಣ. ಇದು ನೋಡಿ, ಇದು ಎರಡು ಓಪನ್ ಇದಾವಲ್ಲ, ಇವು ಎರಡು ನಮ್ಮ ಸೈಡ್ ಈ ತರ ತಗೊಂಡ್ಬಿಟ್ಟು ಫ್ರಂಟ್ ಪಾರ್ಟ್ ತಗೊಂಡು ಇದು ನೋಡ್ರಿ. ಇವಾಗ ನಮ್ಗೆ ಸ್ಟಿಚಿಂಗ್ ಇಲ್ಲಿಗೆ ಬೇಕು, ಓಕೆನಾ? ಯಾಕಂದ್ರೆ ನೆಕ್ ಡೌನ್ ಅಷ್ಟೇ ಇದೆಯಲ್ಲ ಅವ್ರದ್ದು, ಇಷ್ಟು ಇಷ್ಟು. ಆದ್ರೆ ಇಷ್ಟು ಪ್ಲೇನ್ ಬರುತ್ತೆ, ಇಲ್ಲಿ ಇಷ್ಟು ಪ್ಲೇನ್ ಬರುತ್ತೆ ನಮ್ಗೆ, ಗೊತ್ತಾಯ್ತಾ? ನೆಕ್ ಚಿಕ್ಕದಾಕಿದ್ದಾರೆ, ಅವರೇ ಹಾಕೊಂಡ್ ಬಂದಿದ್ದಾರೆ, ನಾವ್ ಹಾಕಿದಲ್ಲ. ಇಂಥದ್ದು ಒಂದ್ ವೇಳೆ ನಿಮ್ಗೆ ಸಮಸ್ಯೆ ಬಂದ್ರೆ ಅವ್ರು ತಿಳಿಸ್ಬೇಕು, ಇಲ್ಲಿ ಪ್ಲೇನ್ ಬರ್ತಾ ಇದೆ, ಹಾಗೆ ಹೊಲ್ದ್ಬಿಟ್ರೆ ಇಲ್ಲಿ ಪ್ಲೇನ್ ಬಂತು, ನೀವು ಹೆಂಗೆ ಹೊಲ್ದ್ರಿ ಕರೆಕ್ಟಾಗಿ ಹೊಲ್ದಿಲ್ಲ ಅಂತಾರೆ ಕಸ್ಟಮರ್. ಸೊ ಅದಕ್ಕೆ ನೀವು ಇಲ್ಲಿ ಪ್ಲೇನ್ ಬರ್ತಾ ಅಂತ ಅವ್ರಿಗೆ ಹೇಳ್ಬೇಕು. ಪ್ಲೇನ್ ಬರ್ಲಿಲ್ಲ ಅಂದ್ರೆ ನೆಕ್ಕು ಚಿಕ್ಕದಾಗುತ್ತೆ, ಈ ನೆಕ್ಕು ಚಿಕ್ಕದಿದೆ, ಇದು ತಿಳಿಸ್ಬಿಟ್ಟೆ ನೀವು ಕಟ್ ಮಾಡ್ಬೇಕು. ನಾನು ತಿಳಿಸಿದ್ದೀನಿ ಕಸ್ಟಮರ್ಗೆ ಓಕೆ ಮಾಡ್ರಿ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾನು ಇವಾಗ ಇದನ್ನ ಕಟಿಂಗ್ ಮಾಡ್ತಾ ಇದ್ದೀನಿ. ಇದು ನೋಡ್ರಿ, ಇಲ್ಲಿ ಇದಕ್ಕಿಂತ ಸ್ವಲ್ಪ ಮುಂದೆ ಇಟ್ಕೋಬೇಕು. ಇದಕ್ಕೆ ಹೆಜ್ಜೆ ಕರೆಕ್ಟಾಗಿ ಸೆಟ್ ಮಾಡಬಾರ್ದು, ಸ್ವಲ್ಪ ಮುಂದೆ ಇಟ್ಕೊಂಡು ಇಲ್ಲಿ ಕರೆಕ್ಟಾಗಿ ಇದನ್ನ ಇವಾಗ ಇಲ್ಲಿ ಕಟಿಂಗ್ ಮಾಡಲ್ಲ ನಾನು, ಯಾಕಂದ್ರೆ ಇಲ್ಲಿ ಇವು ಹ್ಯಾಂಗಿಂಗ್ಸ್ ಇದಾವಲ್ಲ, ಸೊ ಅದಕ್ಕೆ ಅದನ್ನ ಹಂಗೆ ಇಲ್ಲಿ ಕೂಡ 1 ಇಂಚು ಎಕ್ಸ್ಟ್ರಾ ಇಲ್ಲಿ ಈ ಕಡೆ ಸೈಡು, ಇಲ್ಲಿ ಸೈಡು, ಆಮೇಲೆ ಇದನ್ನ ಕೂಡ ಸ್ವಲ್ಪ ಎಕ್ಸ್ಟ್ರಾ ಮಾಡಿಕೊಂಡು ಈ ಥರ ಮಾರ್ಕಿಂಗ್ ಹಾಕೊಂಡು ನೋಡಿ ಈ ಥರ. ಇವಾಗ ಏನು ಮಾಡಬೇಕು, ಇದನ್ನ ಹಿಂಗೆ ಮಾಡ್ಬೇಕು ಕಟಿಂಗ್, ಯಾಕಂದ್ರೆ ಇವೆಲ್ಲ ಕಟಿಂಗ್ ಆಗ್ತಾವಲ್ಲ, ಇಲ್ಲಾಂದ್ರೆ ನಾನು ಸ್ಟಿಚಿಂಗಲ್ಲಿ ಇದನ್ನು ಮೈನಸ್ ಮಾಡ್ಕೊತೀನಿ. ಸರಿ, ನಾನು ಸ್ಟಿಚಿಂಗ್ ವಿಡಿಯೋ ಕಂಪಲ್ಸರಿ ನೋಡ್ರಿ, ನಿಮ್ಗೆ ಆವಾಗಲೇ ಕರೆಕ್ಟಾಗಿ ಗೊತ್ತಾಗೋದು. ಯಾವುದು ಮಿಸ್ ಮಾಡ್ಕೋಬೇಡ್ರಿ, ಕ್ಲಾಸೆಲ್ಲ ಅಟೆಂಡ್ ಮಾಡ್ಕೊಳ್ಳಿ, ನೀಟಾಗಿ ಟೈಲರಿಂಗ್ ಕ್ಲಾಸಸ್ ಕಲೀರಿ. ಟೈಲರಿಂಗ್ ಕಲ್ಕೊಂಡ್ರೆ ನಿಮ್ಮ ಲೈಫ್ ಮೇಲೆ ನೀವು, ನಿಮ್ಮ ಕಾಲ ಮೇಲೆ ನೀವು ಸ್ಟ್ಯಾಂಡರ್ಡ್ ಆಗ್ತೀರಾ. ಯಾರ ಮೇಲೆ ಡಿಪೆಂಡ್ ಆಗ್ಲಾರ್ದಾಗ ನಿಮ್ಮ ಲೈಫ್ ಇಂಡಿವಿಜುವಲ್, ನಿಮ್ಮ ಲೈಫ್ ನೀವು ಇದು ಮಾಡ್ತೀರಾ, ಲೀಡ್ ಮಾಡ್ತೀರಾ. ಎಷ್ಟೊತ್ತು ಯಾರನ್ನ 1 ರೂಪಾಯಿ 10 ರೂಪಾಯಿ ಕೇಳಾಕ ನಿಮ್ಗೆ ಇದಿರಲ್ಲ. ನೀವೇ ನಿಮ್ಮ ಕೈಯಲ್ಲಿ ಯಾವಾಗಲೂ ನಿಮ್ಮ ಕೈಯಲ್ಲಿ ಹಣ ನೋಡ್ತೀರಾ, ಕನ್ಫರ್ಮ್ ಆಗಿ ಹೇಳ್ತೀನಿ ನಾನು. ಆದರೆ ನೀವು ಕ್ಲಾಸ್ ಎಲ್ಲನೂ ಅಟೆಂಡ್ ಮಾಡಬೇಕಾಗುತ್ತೆ, ಎಲ್ಲನೂ ನೋಡಿಕೊಂಡು ನೀಟಾಗಿ ಕಲಿತ್ರೇನೆ ಬರೋದು, ಅರ್ಧಂಬರ್ಧಕ್ಕೆ ನೋಡಿದ್ರೆ ಮಾತ್ರ ಬರಲ್ಲ. ಇದಾಯಿತು ಫ್ರಂಟ್ ಪಾರ್ಟು. ಇವಾಗ ಇದಾಯ್ತಲ್ಲ, ಇದನ್ನ ಡೋರಿ ಪರ್ಪಸ್ ನಮ್ಗೆ ಕ್ಲಾತ್ ಬೇಕಲ್ವಾ, ಅದನ್ನು ನೋಡ್ಬೇಕು ನಾವು. ಇದರಲ್ಲಿ ಒಂದ್ ವೇಳೆ ಬಂದ್ರೆ ಕ್ರಾಸ್ ಬೆಲ್ಟ್ ನೋಡೋದು, ಅಂದ್ರೆ ಅದ್ರಲ್ಲಿ ನೋಡಿ, ಇದು ಡೋರಿಗೆ ಅದಕ್ಕೆ ಬೇಕಾಗುತ್ತೆ ಪೀಸು. ಸೊ ಹಿಂಗೆ ಇಟ್ಕೊಂಡು ಇದು ನೋಡಿದ್ರೆ ಇದು ಬರ್ತಾ ಇದೆ, ಇಲ್ಲಿ ಈ ತರ ಇಟ್ಕೊಳ್ಳೋದು, ಇದು ಬಂತು ಸರಿನಾ. ಇವಾಗ ಇದನ್ನ ಕ್ರಾಸ್ ಬೆಲ್ಟ್ಗೆ 4 ಪೀಸು ಲೈನಿಂಗ್ ಕಟ್ ಮಾಡಿದ್ವಲ್ಲ, 2 ಪೀಸು ಮೇನ್ ಪೀಸ್ ಕಟ್ ಮಾಡ್ಕೋಬೇಕು ಈ ತರ. ಇದಾಯ್ತು, ಇದೆರಡು 4 ಪೀಸು ಕಟಿಂಗ್ ಆಯ್ತು. ಇಷ್ಟೆಲ್ಲ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸಿದ್ದೀನಿ. ಇದು ಸ್ಟಿಚಿಂಗ್ ವಿಡಿಯೋ ಮತ್ತೊಂದು ಬರುತ್ತೆ. ಇದು ಕ್ರಾಸ್ ಬೆಲ್ಟ್ ಇವು ಟೋಟಲ್ 6 ಪೀಸ್ ಇರಬೇಕು. ಇದೆಲ್ಲ ಆದಮೇಲೆ ಸ್ಟಿಚಿಂಗ್ ವಿಡಿಯೋದಲ್ಲಿ ಮತ್ತೆ ನಿಮ್ಗೆ ತಿಳಿಸ್ತೀನಿ ಸ್ಟಿಚಿಂಗ್ ಯಾವ ಥರ ಮಾಡ್ಬೇಕನ್ನೋದು. ಈಗ ಯಾರಾದರೂ ಹೊಸಬ್ರಿದ್ರೆ ನನ್ನ ಚಾನಲ್ ಹೋಗಿ ಕಟಿಂಗ್ನ ನೋಡಿರಿ. ಇನ್ನು ಏನೇನು ಇದಾವೆ, ಒಂದು ಕ್ಲಾಸ್ 1, ಕ್ಲಾಸ್ 2, ಕ್ಲಾಸ್ 3ವರೆಗೆ ಏನೇನು ಇದೆ ಅಂತ ನೋಡ್ಕೊಳ್ಳಿ. ಇದು ಕ್ಲಾಸ್ 4ನಲ್ಲಿ ಬರುತ್ತೆ ಸರಿನಾ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. ನನ್ನ ಡೌಟ್ ಇದ್ದರೆ ಕಾಮೆಂಟ್ ಮಾಡಿರಿ. ಮತ್ತು ನಿಮಗೆ ತಿಳಿಲಿಲ್ಲ ಅಂದರೆ ಒಂದಕ್ಕೆ ಎರಡು ಸರ್ತಿ ವಿಡಿಯೋ ನೋಡ್ಕೊರಿ, ಯಾಕಂದರೆ ಒಂದೇ ಸರ್ತಿಗೆ ಯಾವುದೂ ಕೆಲಸ ಬರಲ್ಲ, ಅದು ಖಂಡಿತ ನಾನು ಹೇಳ್ತೇನೆ. ಯಾಕಂದರೆ ಆನ್ಲೈನಲ್ಲಿ ನನ್ನ ಹತ್ರ ಮುಂದೆ ಕೂರಿಸ್ಕೊಂಡು ನಾ ಹೇಳಿದ್ರೆ ಕರೆಕ್ಟಾಗಿ ಕಲಿಯೋರಿಲ್ಲ. ನೀವು ಪಾಪ ಆನ್ಲೈನಲ್ಲಿ ಕಲಿಬೇಕಂದ್ರೆ, ಆನ್ಲೈನ್ ಅಂದರೆ ಯೂಟ್ಯೂಬ್ ದರಿಯ ಕಲಿಬೇಕಾದ್ರೆ ಕೂಡ ನಿಮ್ಗೆ ಕಷ್ಟ ಆಗುತ್ತೆ. ಸೊ ನಾನು ಮತ್ತೆ ಮತ್ತೆ ಅದಕ್ಕೆ ತಿಳಿಸ್ತಾ ಇದ್ದೀನಿ, ನಿಧಾನವಾಗಿ ನಿಮ್ಗೆ ಯಾವುದೋ ಒಂದು ಅರ್ಥ ಆಗಿಲ್ಲ ಅಂದ್ರೆ ಕೂಡ ನೀಟಾಗಿ ಕಲಿತು ನಿಮ್ಗೆ ಬಂದಿಲ್ಲ ಅರ್ಧ ಕಾಮೆಂಟ್ ಮಾಡಿ. ಕಾಮೆಂಟ್ ಕೂಡ ನಾನು ಏನು ಮಾಡ್ತೀನಿ ಗೊತ್ತಾ, ಇದೇ ಥರ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಸರಿನಾ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. ಇದು 4ನೇ ಎಪಿಸೋಡ್, 4ನೇ ಕ್ಲಾಸಿಗೆ ಬರುತ್ತೆ. ಅಲ್ಲಿವರೆಗೂ ಎಲ್ಲರೂ ಆರಾಮಾಗಿರ್ರಿ.